Praise lord. ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಈ ದಿನದ ದೇವರ ವಾಕ್ಯವನ್ನು ನೋಡಿಕೊಳ್ಳೋಣ. ಯೋಬನ ಗ್ರಂಥ ಎರಡನೇ ಅಧ್ಯಾಯ ಅದರ ಐದನೇ ವಚನ. ಆದರೆ ನಿನ್ನ ಕೈಚಾಚಿ ಅವನ ಅಸ್ಥಿ ಮಾಂಸಗಳನ್ನು ಹೊಡಿ, ಅವನು ನಿನ್ನ ಮುಖದೆದುರಿಗೆ ನಿನ್ನನ್ನು ದೂಷಿಸಲೇ ದೂಷಿಸುವನು ಅಂದನು. ಯೆಹೋವನು ಸೈತಾನನಿಗೆ, ಅವನು ನಿನ್ನ ಕೈಯಲ್ಲಿದ್ದಾನೆ, ನೋಡು, ಅವನ ಪ್ರಾಣವನ್ನಾದರೂ ಉಳಿಸಲೇಬೇಕು ಎಂದು ಅಪ್ಪಣೆ ಕೊಟ್ಟನು. ಆಗ ಸೈತಾನನು ಯೆಹೋವನ ಸನ್ನಿಧಾನದಿಂದ ಹೊರಟು ಯೋಬನ ಅಂಗಾಲ ಮೊದಲುಗೊಂಡು ನಡುನೆತ್ತಿಯವರೆಗೂ ಕೆಟ್ಟ ಕುರುಹುಗಳನ್ನು ಹುಟ್ಟಿಸಿ ಅವನನ್ನು ಬಾಧಿಸಿದನು. ಯೋಬನು ಒಂದು ಬೊಕ್ಕೆಯನ್ನು ತೆಗೆದುಕೊಂಡು ತನ್ನ ಮೈಯನ್ನು ಕೆರೆದುಕೊಳ್ಳುತ್ತಾ ಬೂದಿಯಲ್ಲಿ ಕೂತುಕೊಂಡಿದ್ದನು. ಹೀಗಿರುವಲ್ಲಿ ಅವನ ಹೆಂಡತಿ ಅವನಿಗೆ, ನಿನ್ನ ಯಥಾರ್ಥತ್ವವನ್ನು ಇನ್ನೂ ಬಿಡಲಿಲ್ಲವೋ? ದೇವರನ್ನು ದೂಷಿಸಿ ಸಾಯಿ ಎಂದು ಹೇಳಿದಳು. ಆಗ ಯೋಬನು ಆಕೆಗೆ, ಮೂರ್ಖಳು ಮಾತಾಡಿದಂತೆ ನೀನು ಮಾತಾಡುತ್ತೀ. ದೇವರ ಹಸ್ತದಿಂದ ನಾವು ಒಳ್ಳೆಯದನ್ನು ಹೊಂದಿದ್ದೇವಷ್ಟೇ, ಕೆಟ್ಟದ್ದನ್ನು ಹೊಂದಬಾರದೋ ಎಂದು ಹೇಳಿದನು. ಈ ಸಂದರ್ಭದಲ್ಲಿಯೂ ಪಾಪದ ಮಾತು ಮಾತೊಂದು ಅವನ ತುಟಿಗಳಿಂದ ಹೊರಡಲಿಲ್ಲ. ಹಲ್ಲೆಲೂಯಾ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಂದರೆ ಇಲ್ಲಿ ಸೈತಾನ್ ಏನು ಮಾಡ್ತಾನೆ? ಯೆಹೋವ ದೇವರಿಗೆ ಹೇಳ್ತಾನೆ, ನೀನು ಕೈ ಚಾಚಿ ಅವನ ಆಸ್ತಿ ಮಾಂಸಗಳು ಹೊಡೆದರೆ ಅವನು ನಿನ್ನ ಮುಖದೆದುರಿಗೆ ನಿನ್ನನ್ನು ಶಪಿಸುವನೆಂದು ಹೇಳಿದ. ಆದರೆ ಯೆಹೋವ ದೇವರು ಹೇಳ್ತಾರೆ, ನೋಡು, ನಿನ್ನ ಕೈಯಲ್ಲಿದ್ದಾನೆ, ಅವನನ್ನು ನೀನು ಅವನ ಪ್ರಾಣವನ್ನಾದರೂ ಉಳಿಸಲೇಬೇಕು ಎಂದು ಹೇಳಿದಾಗ ಸೈತಾನ್ ಏನು ಮಾಡ್ದ ಅಂದರೆ, ಯೆಹೋವ ದೇವರ ಸನ್ನಿಧಾನದಿಂದ ಹೊರಟು ಹೋಗಿ, ಅಂದರೆ ಅಂಗಾಲ ಮೊದಲುಗೊಂಡು ತಲೆ ನಡು ನಡು ನೆತ್ತಿವರೆಗೂ ಕೆಟ್ಟ ಕುರುಹುಗಳನ್ನು ಬರುವಂತೆ ಮಾ ಆಗುವಂತೆ ಮಾಡಿ ಏನು ಮಾಡ್ದ? ಬಾಧಿಸಿದ. ಆಗ ಅವನೇನು ಮಾಡ್ದ? ಒಂದು ಮಡಿಕೆಯನ್ನು, ಒಂದು ಒಡೆದ ಮಡಿಕೆಯನ್ನು ತೆಗೆದುಕೊಂಡು ತಾನೇನು ಮಾಡ್ತಾ ಇದ್ದ? ತನ್ನ ಮೈಯನ್ನು ಕೆದರಿಕೊಳ್ಳುತ್ತಾ ಒಂದು ಬೂದಿಯಲ್ಲಿ ಬೂದಿಯಲ್ಲಿ ಕುಳಿತುಕೊಂಡಿದ್ದ. ಆಗ ಅವನ ಹೆಂಡತಿ ಬಂದು ಏನಂತ ಹೇಳ್ತಾಳೆ ಅಂದರೆ ಅಂದರೆ ಅವಳು, ನೀನು ನೀನು ಇನ್ನೂ ನೀನು ಯಥಾರ್ಥವನ್ನು ಬಿಡಲಿಲ್ಲವೋ? ದೇವರಿಗೆ ದೋಷಿಸ್ ದೇವರನ್ನು ದೂಷಿಸಿ ಸಾಯಿ ಎಂದು ಹೇಳಿದಳು. ಅಂದರೆ ಇನ್ನು ನೀನು ಇನ್ನೂ ನಂಬಿಗಸ್ತನಾಗಿ ಇರುವೆಯಾ? ದೇವರನ್ನು ಶಪಿಸಿ ಸಾಯಿ ಅಂತ ಹೇಳಿದಳು. ಆಗ ಯೋಬನು ಆಕೆಗೆ ಹೇಳಿದನು, ಮೂರ್ಖಳು, ಅಂದರೆ ನೀನು ಹುಚ್ಚಳು ಮಾತಾಡಿದಂತೆ ನೀನು ಮಾತಾಡ್ತಿ. ದೇವರು ಒಳ್ಳೆಯದನ್ನು ಕೊಡುವಾಗ ಸ್ವೀಕರಿಸಿಕೊಳ್ಳುತ್ತೇವೆ, ಕೆಟ್ಟದನ್ನು ಕೊಡುವಾಗ ನಾವು ಯಾಕೆ ಸ್ವೀಕರಿಸಿಕೊಳ್ಳಬಾರದು ಎಂದು ಹೇಳಿದ. ಆದರೆ ಈ ಸಂದರ್ಭದಲ್ಲಿ, ಅಂಥ ಸಂದರ್ಭದಲ್ಲಿ ಕೂಡ ಆತನು ಪಾಪದ ಮಾತು ಒಂದೂ ಅವನ ತುಟಿಗಳಿಂದ ಹೊರಡಲಿಲ್ಲ. ಅಂದರೆ ಒಂದು ಅವನ ಪಾಪದ ಮಾತು ದೇವರಿಗೆ ಆತನು ಶಪಿಸಲಿಲ್ಲ, ದೇವರಿಗೆ ಕೆಟ್ಟದ್ದು, ಅವನ ದೇವರು ಕೆಟ್ಟದ್ದು, ಅವನ ದೇವರು ನನಗೆ ಹಿಂಗೆ ಮಾಡಿದನಂತ ಹೇಳಿಲ್ಲ. ಅಂದರೆ ಒಂದು ಅವನೇನು ಮಾಡ್ದ? ದೇವರು ಒಳ್ಳೆಯದನ್ನು ಕೊಡುವಾಗ ತಗೋತೇವೆ, ಕೆಟ್ಟದನ್ನು ಕೊಡುವಾಗ ನಾವು ಯಾಕೆ ಸ್ವೀಕರಿಸ್ಕೋಬಾರ್ದು ಅಂತೇಳಿ ಆತನು ಮಾಡಿದ ಒಂದು ನಂಬಿಗಸ್ತರಿದ್ದ ಪ್ರಿಯರೇ.
ಹಾಗೆ ನಮ್ಮ ನಿಮ್ಮ ಜೀವಿತದಲ್ಲಿ ಕೂಡ ಒಂದು ನಂಬಿಗಸ್ತಿಕೆಯಾಗಿರಬೇಕು. ನಮ್ಮ ನಂಬಿಕೆಯನ್ನು ಕಳೆದುಕೊಳ್ಳೋರಾಗಿರಬಾರ್ದು. ಯೋಬನು ತನ್ನ ನಂಬಿಕೆ ಬಿಡಲಿಲ್ಲ, ಆದರೆ ಯಥಾರ್ಥನಾಗಿ ಬದುಕ್ತಿದ್ದ. ಹಾಗೆ ನಮ್ಮ ನಿಮ್ಮ ಜೀವಿತದಲ್ಲಿ ಕೂಡ ನಾವು ನೀವು ಕೂಡ ಒಂದು ಒಳ್ಳೆ ರೀತಿಯ ಬದುಕನ್ನು ನಾವು ಮಾಡೋರಾಗಿರೋಣ. ದೇವರು ನಮ್ಮನ್ನು ಕೂಡ ಖಂಡಿತವಾಗಲೂ ನಡೆಸ್ತಾರೆ. ಆತನ ಜೀವಿತದಲ್ಲಿ ನಾವು ನೋಡುವಾಗ ಆತನ ಎಲ್ಲ ಆತನ ಆಸ್ತಿ, ಆತನ ಮಕ್ಕಳು ಎಲ್ಲರೂ ಏನು ಮಾಡಿದ್ರು, ಅವೆಲ್ಲ ಏನು ಮಾಡಿದ ಸೈತಾನ ಏನು ಮಾಡಿದ, ನಾಶ ಮಾಡ್ತಾ ಬಂದ. ಆದರೆ ಕಡೆಗೆ ಅವನೇನು ಮಾಡ್ದ, ಕೆಟ್ಟ ಕುರುಗಳಾಗುವಂಥ ಸ್ಥಿತಿ ಅವನಲ್ಲಿ ಅವನಿಗೆ ಬರುವಂತೆ ಮಾಡ್ದ. ಆದರೂ ಕೂಡ ಆತನ ಯಥಾರ್ಥ ಬಿಡಲೇ ಇಲ್ಲ. ಸೈತಾನ ಎಟ್ಟೇ ಮಾಡಿದ್ರು ಕೂಡ ಯಥಾರ್ಥ ಬಿಡಲಿಲ್ಲ. ಹಾಗೆ ನಮ್ಮ ನಿಮ್ಮ ಜೀವಿತದಲ್ಲಿ ಕೂಡ ಸೈತಾನನ ಬಲವಾದಂಥ ತರ್ಬೋದು, ಆದರೆ ದಿನನಿತ್ಯ ನಮಗೆ ಶೋಧನೆಯೊಳಗೆ ತಪ್ಪಿ ಕೆಡಬೇಕಂತೇಳಿ ತರ್ತಾನೆ. ಆದರೆ ನಾವು ದೇವರಿಂದ ದೂರ ಆಗಿರ ಆಗಿರಬಾರ್ದು, ಯಾವಾಗಲೂ ಹತ್ತಿರವಾಗಿರಬೇಕು, ಯಥಾರ್ಥರಾಗಿರಬೇಕು. ಅದಕ್ಕಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕಗಳ ಒಡೆಯನಾದ ದೇವ, ನಿನಗೆ ಸ್ತೋತ್ರ ಸ್ವಾಮಿ ರಾಜ. ಈ ದಿನ ನಮ್ಮನ್ನು ನಡೆಸುವುದಕ್ಕಾಗಿ ನಿನಗೆ ಕೋಟಿ ಕೋಟಿ ಸ್ತೋತ್ರಪ್ಪ ಕರ್ತನೆ. ಅಪ್ಪ ಹೌದು ಸ್ವಾಮಿ, ನಮ್ಮೊಂದಿಗೆ ವಾಕ್ಯದೊಂದಿಗೆ ಮಾತನಾಡಿ ನಮ್ಮನ್ನು ಬಲಪಡಿಸಿದ್ದಕ್ಕಾಗಿ ಸ್ತೋತ್ರ ಕರ್ತನೆ. ಹೌದಪ್ಪ ಕರ್ತನೆ, ಅಪ್ಪ ಯೋಬನ ಜೀವಿತದಲ್ಲಿ ಆತನ ಯಥಾರ್ಥವನ್ನು ಬಿಡಲೇ ಇಲ್ಲ ಸ್ವಾಮಿ. ಆತನು ಕರ್ತನೆ ನಂಬಿಗಸ್ತನಾಗೇ ಇದ್ದ. ಆತನಿಗೆ ಹೆಂಡತಿ ಕೂಡ ಬಂದು ಕೇಳಿದ್ರು, ಕರ್ತನೆ ನೀನು ಯಥಾರ್ಥವನ್ನು ಬಿಡಲಿಲ್ಲವೋ ಅಂತ ಕೇಳಿದ್ರು ಸ್ವಾಮಿ. ಆದರೆ ಆತ ಒಳ್ಳೆಯದನ್ನು ನಾವು ದೇವರು ಕೊಡುವಾಗ ನಾವು ಸ್ವೀಕರಿಸುತ್ತೇವೆ, ಆದರೆ ಕೆಟ್ಟದ್ದು ಕೊಡುವಾಗ ನಾವು ಸ್ವೀಕರಿಸ್ಕೋಬಾರದು ಎಂದು ಕೇಳಿದ ದೇವರು. ಹೌದಪ್ಪ ಕರ್ತನೆ, ನಮ್ಮ ಜೀವಿತದಲ್ಲಿ ಕೂಡ ನೀನು ಸಹಾಯ ಮಾಡಪ್ಪ ದೇವರೇ. ನಿನ್ನ ಮಕ್ಕಳಾಗಿ ಯಥಾರ್ಥವಾಗಿ ಜೀವಿಸುವಂತೆ ಸಹಾಯ ಮಾಡು ಕರ್ತನೆ. ವಿಡಿಯೋ ನೋಡುತ್ತಿರುವಂಥ ಪ್ರತಿಯೊಬ್ಬರನ್ನು ಆಶೀರ್ವದಿಸಿ ಬಲಪಡಿಸು ದೇವರೇ. ಬಲಹೀನತೆಯಿಂದ ತೆಗೆದು ಬಲಪಡಿಸಿ ಅವರನ್ನು ಆಶೀರ್ವದಿಸಿ. ನೀನೇ ನಿನ್ನ ನಾಮ ಒಂದೇ ಮಹಿಮೆ ಯೇಸು ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆ, ಆಮೇನ್ ಆಮೇನ್.